ಕಳೆದ ಒಂದು ವರ್ಷದಿಂದ ಪುನರ್ಪುಲಿ ಜ್ಯೂಸ್ ಮಾರಿ, ಕೋಕಂ ಜ್ಯೂಸ್ ಏನಿದೆ ಅದನ್ನು ಮಾರಿ ಜೀವನ ಸಾಗಿಸ್ತಾರೆ ಕಿರಣ್ ಕುಮಾರ್ ಅವರು.
ಗಿಸ್ತಾ ಇದ್ದಾರೆ.
ಬನ್ನಿ, ಮೊದಲಿಗೆ ಅವರ ಹತ್ರ ಇವರ ವ್ಯಾಪಾರದ ಬಗ್ಗೆ ಹಾಗೇನೆ ಈ ವ್ಯಾಪಾರದ ಐಡಿಯಾದ ಬಗ್ಗೆ ಇವರ ಹತ್ರ ತಿಳ್ಕೊಳ್ಳೋಣ.
ವರ್ಷದಿಂದ ಈ ವ್ಯಾಪಾರ ಮಾಡ್ತಾ ಇದ್ದೀರಾ?
ಇಲ್ಲಿ ಪುತ್ತೂರಲ್ಲಿ ಸ್ಟಾರ್ಟ್ ಮಾಡಿ ಸಾಧಾರಣ ಒಂದು ವರ್ಷ ಕಳೆಯಿತು. ಫಸ್ಟ್ ಟೈಮ್ ಮಂಗಳೂರಲ್ಲಿ ಸ್ಟಾರ್ಟ್ ಮಾಡಿ ಮಾಡಿದ್ದು ಫೈವ್ ಇಯರ್ಸ್ ಮೊದಲು ಮಂಗಳೂರಲ್ಲಿ. ಆಮೇಲೆ ರೀಸೆಂಟ್ ಆಗಿ ಇಲ್ಲಿ ಒಂದು ವರ್ಷ ಕಳೆಯಿತು.
ಹೇಗಿದೆ ಜನರ ರೆಸ್ಪಾನ್ಸ್ ಹೇಗಿದೆ?
ಜನರ ರೆಸ್ಪಾನ್ಸ್ ನ್ಯಾಚುರಲ್ ಇರೋದ್ರಿಂದ ಎಲ್ಲ ಲೈಕ್ ಮಾಡ್ತಾರೆ. ಎಲ್ಲ ಕಡೆ ಎಸೆನ್ಸ್ ಕೆಮಿಕಲ್ ಮಿಕ್ಸ್ ಮಾಡಿ ಕೊಡ್ತಾರೆ. ನಾವು ಇದು daily fresh to fresh prepare ಮನೆಯಲ್ಲೇ ಪ್ರಿಪೇರ್ ಮಾಡಿ ತರೋದು. ಹಾಗಿದೆ ನ್ಯಾಚುರಲ್, ಕೆಮಿಕಲ್ ಏನಿಲ್ಲ. ದೊಡ್ಡವರು ಮಕ್ಕಳು ಎಲ್ಲರೂ ಕುಡಿಬಹುದು ಹಾಗೆ.
ಸಾಧಾರಣವಾಗಿ ಪುನರ್ಪುಲಿ ಹತ್ತು ರೂಪಾಯಿಗೆ ಮಾರ್ತಾರೆ, ಆದರೆ ಇಲ್ಲಿ ಮೂವತ್ತು ರೂಪಾಯಿ. ಆದರೂ ಜನರು ಇದನ್ನು ಕುಡಿತಾ ಇದ್ದಾರೆ. ಕಾರಣ ಈ ನ್ಯಾಚುರಲ್ ಆಗಿ ಇವರು ಕೊಡ್ತಾ ಇದ್ದಾರೆ, ಯಾವುದೇ ಇದು ಮಿಕ್ಸ್ ಇಲ್ಲ. ಮನೆ ಮನೆಯಲ್ಲೇ ತಯಾರಿಸಿದಂತಹ ಆ, ಈ ಜ್ಯೂಸ್ ಇದು. ಇಲ್ಲಿ ಗ್ರಾಹಕರ ಹತ್ರವೇ ತಿಳ್ಕೊಳ್ಳೋಣ ಇದರ ಟೇಸ್ಟ್ ಹೇಗಿದೆ. ಸರ್, ಹೇಗಿದೆ ಟೇಸ್ಟ್ ಇದು?
ತುಂಬಾ ಒಳ್ಳೇದಿದೆ. ಅಂದ್ರೆ ಯಾಕೆಂದ್ರೆ ಇದು ಅವರು ಸ್ವಂತ ಮನೆಯಲ್ಲಿ ಮಾಡುವುದರಿಂದ ಟೇಸ್ಟ್ ಎಲ್ಲ ಉಂಟು.
ನೀವು ಡೈಲಿ ಬರ್ತೀರಾ ಇಲ್ಲಿಗೆ?
ಡೈಲಿ ಇಲ್ಲ, ನಾವು ಈಚೆ ಬ್ಯಾಂಗ್ಳೂರೆಲ್ಲ ಹೋಗುವಾಗ ಈಚೆ ಬಂದು ಹೋಗ್ತೇವೆ. ನಮ್ಮದು ಮಂಗಳೂರು.
ನೋಡಿ, ರೆಗ್ಯುಲರ್ ಕಸ್ಟಮರ್ ಕೂಡ ಇದ್ದಾರೆ. ಇಲ್ಲಿ ಬರುವ ದಾರಿಯಲ್ಲಿ ಜನರು ಬಂದು ಇದನ್ನು ಕುಡಿತಾರೆ. ಸರ್, ಇದು ನಿಮ್ಮ ಈ ವ್ಯಾಪಾರ ಆ, ಯುವಕರಿಗೆ ಒಂದು ಸ್ಫೂರ್ತಿಯಾಗಿದೆ. ಓಕೆ, ಈ ವ್ಯಾಪಾರಕ್ಕೆ ಎಷ್ಟು ಬಂಡವಾಳ ನೀವು ಹಾಕಿದ್ದೀರಿ ಸರ್?
ಬಂಡವಾಳ ಏನು ಜಾಸ್ತಿ ಬೇಕಂತ ಇಲ್ಲ ಅದಕ್ಕೆ. ಡೈಲಿ ಡೈಲಿ ನಮಗೆ ಡೈಲಿ ಡೈಲಿ ಇನ್ಕಮ್ ಬರ್ತದೆ ಇದರಲ್ಲಿ. ಏನು ಲಕ್ಷಗಟ್ಟಲೆ ಬಂಡವಾಳ ಬೇಕಂತಿಲ್ಲ. ಜಸ್ಟ್ ಒಂದು ಆ, ಇದು ಮತ್ತೆ ಸಕ್ಕರೆ ಡೈಲಿ ಅದು ಎಸೆನ್ಸ್ ಎಸೆನ್ಸ್ ಸೇರಿ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಒಳಗೆ ಅಷ್ಟರೊಳಗೆ ಇನ್ವೆಸ್ಟ್ ಮಾಡ್ಬೋದು ಫಸ್ಟ್.
ಕೇವಲ ಮೂರು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ ಎರಡು ಮೂರು ಇದಿದೆ, ಮಣ್ಣಿನ ಇದಿದೆ. ಇದು ತುಂಬಾ ಕೂಲ್ ಅಲ್ಲ, ಫ್ರಿಡ್ಜ್ ಏನಿಲ್ಲ, ಇವರು ಫ್ರಿಡ್ಜ್ ಏನು ಮನಸ್ಸಿಲ್ಲ. ಇದು ನ್ಯಾಚುರಲ್ ಆದಂತಹ ಮಣ್ಣಿನ ಮಡಕೆಗಳನ್ನು ಬಳಸಿ ಇವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು ಮೂರು ಸಾವಿರ ರೂಪಾಯಿದಲ್ಲಿ ಆ, ಮೂರು ಸಾವಿರ ರೂಪಾಯಿಯಲ್ಲಿ ಸ್ಟಾರ್ಟ್ ಮಾಡಬಹುದಂತಹ ಒಂದು ವ್ಯಾಪಾರ ಇದು. ಸರ್, ನಿಮ್ಮ ಈ ವ್ಯಾಪಾರದಲ್ಲಿ ದಿನ ಒಂದು ಎಷ್ಟು ಗ್ರಾಹಕರು ಬರ್ತಾರೆ sir?
Season to season two hundred three hundred members ಬರ್ತಾರೆ, ಹಾಗೇನಿಲ್ಲ. ಸೀಸನ್ ಮಳೆಗಾಲದಲ್ಲಿ ಸ್ವಲ್ಪ ಡೌನ್ ಇರ್ತದೆ, ಬಿಸ್ನೆಸ್ ಡೌನ್ ಇರ್ತದೆ.
ಇದು ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ವ್ಯಾಪಾರ, ಆದರೆ ಬೇಸಿಗೆ ಕಾಲದಲ್ಲಿ ತುಂಬಾ ಮಂದಿ ಇದನ್ನು ಆ, ಕುಡಿಯುವುದರಿಂದ ಇಲ್ಲಿ ಬೇಸಿಗೆ ಒಂದು ದಿನ ಒಂದು ಮುನ್ನೂರು ಗ್ಲಾಸ್ ಹೋಗ್ತದೆ ಅಂತ ಹೇಳ್ತಾರೆ. ಸರ್, ನೀವು ಆ, ಒಂದು ಅಂದಾಜು ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್?
ಆ, ಸಂಪಾದನೆ ಸಾಧಾರಣ ಆಗ್ತದೆ ಸಾಧಾರಣ ತ್ರೀ ಹಂಡ್ರೆಡ್ ಒಂದು ಫೈವ್ ತೌಸಂಡ್ ವರೆಗೆ ಬಿಸ್ನೆಸ್ ಆಗ್ತದೆ. ಇಲ್ಲಿ ಅಪ್ ಅಂಡ್ ಡೌನ್ ಫೈವ್ ತೌಸಂಡ್ ವರೆಗೆ ಬಿಸ್ನೆಸ್ ಆಗ್ತದೆ.
ದಿನ ಒಂದು ಐದು ಸಾವಿರ ರೂಪಾಯಿ ವ್ಯಾಪಾರ ಇವರು ಮಾಡ್ತಾರೆ. ಅದರಲ್ಲಿ ಒಂದು ಫೋರ್ಟಿ ಪರ್ಸೆಂಟ್ ಉಳಿಬೋದಲ್ಲ, ಅದರಲ್ಲಿ ಒಂದು ಶೇಕಡ ನಲ್ವತ್ತು ಅಂದ್ರೆ ಒಂದು ಒಂದು ಎರಡು ಸಾವಿರ, ಕನಿಷ್ಠ ಅಂದ್ರೆ ಎರಡು ಸಾವಿರ ರೂಪಾಯಿ ಇವರಿಗೆ ಉಳಿಬೋದು.
ಹಾ
ಇದು ಬೇಸಿಗೆ ಕಾಲದಲ್ಲಿ ಮಾತ್ರ ಇರುತ್ತೆ, ಮಳೆಗಾಲದಲ್ಲಿ ಇರಲ್ಲ. ಆ ಹಾಗೇನೆ ಇದು ಎಲ್ಲರೂ ಮಾಡ್ತಾರೆ, ಆದ್ರೆ ಈ ತರ ಇಷ್ಟು ಟೇಸ್ಟ್ ಎಲ್ಲರೂ ಮಾಡಲ್ಲ. ಇವರು ಇದು ಒಳ್ಳೆಯ ರೀತಿಯಲ್ಲಿ ಇವರು ಕೊಡುವುದರಿಂದ ಗ್ರಾಹಕರು ಇಲ್ಲಿಗೆ ಮತ್ತೆ ಹುಡುಕಿ ಬರ್ತಾ ಇದ್ದಾರೆ. ನಾವು ಕೂಡ ಆಲ್ರೆಡಿ ಕುಡಿದು ನೋಡಿದ್ವಿ, ಸಖತ್ತಾಗಿತ್ತು. ಓಕೆ ಸರ್, ಮುಂಚೆ ನೀವು ಮಂಗಳೂರಿಂದ ಇಲ್ಲಿಗೆ ಬಂದಿದ್ದಲ್ಲ?
ಹಾ ಮಂಗಳೂರು ಮಂಗಳೂರಲ್ಲಿ ಇದೇ ಮಾಡ್ತಾ ಇದ್ದೆ ಬಿಸ್ನೆಸ್. ಇದೇ ಫಸ್ಟ್ ಮಂಗಳೂರಲ್ಲಿ ನಾವೇ ಸ್ಟಾರ್ಟ್ ಮಾಡಿದ್ದು, ಪುತ್ತೂರಲ್ಲಿ ಕೂಡ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಈಗ ಮಂಗಳೂರಲ್ಲಿ ತುಂಬಾ ಕಡೆ ಆಗಿದೆ. ಒಂದು ಇದನ್ನೇ ನೋಡಿ ಎಲ್ಲ ಒಂದು ಹತ್ತು ಕಡೆ ಆಗಿದೆ, ಕತ್ರಿ ತೊಕ್ಕೊಟ್ಟು ಅಂತ ತುಂಬಾ ಕಡೆ ಆಗಿದೆ. ಹಾಗೆ ಫಸ್ಟ್ ಟೈಮ್ ನಾವೇ ಸ್ಟಾರ್ಟ್ ಮಾಡಿದ್ದು.
ನೀವು ಓಕೆ. ಈ ಪುನರ್ಪುಲಿ ಇಷ್ಟು ಮಾರಾಟ ಮಾಡಲು ವ್ಯಾಪಾರ ಆರಂಭಿಸಿದೆ ಕಿರಣ್ ಕುಮಾರ್ ಅವರು. ನಂತರ ತುಂಬಾ ಮಂದಿ ಇವರನ್ನು ನೋಡಿ ಇನ್ಸ್ಪೈರ್ ಆಗಿ ತುಂಬಾ ಮಂದಿ ಮಂಗಳೂರು ಕಡೆ ವ್ಯಾಪಾರ ಮಾಡಿದ್ದಾರೆ. ಪುತ್ತೂರಿನಲ್ಲಿ ಇವರು ಒಬ್ಬರು ಇದ್ದಾರೆ. ಪುತ್ತೂರು ಬೈಪಾಸ್
ಮಲ್ನಾಡು ಕ್ರಾಸ್.
ಬೈಪಾಸ್ ಇದು ಮಂಗಳೂರು ಮಡಿಕೇರಿಯ ಬೈಪಾಸ್ ಏನಿದೆ, ಈ ವಿವೇಕಾನಂದ ಶಾಲೆಗಿಂತ ಸ್ವಲ್ಪ ಮುಂದ್ಗಡೆ ಆ ಬಲ್ನಾಡ್ ಕ್ರಾಸ್ ಏನಿದೆ ಆ ಸ್ಥಳದಲ್ಲಿ ಇವರದ್ದು ಅಂಗಡಿ ಇದೆ. ಯಾರಾದ್ರೂ ಆ, ಪುನರ್ಪುಲಿ ಕುಡಿಬೇಕಂತ ಇಷ್ಟ ಆಸೆ ಇದ್ರೆ, ಆ, ಬಯಸುದಾದ್ರೆ ಇಲ್ಲಿಗೆ ಬರ್ಬೋದು. ಸರ್, ಇದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ.
ಹಾ, ಒಳ್ಳೆಯದು. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಕೋಕಮ್ ಜ್ಯೂಸ್ ಅಂತ ಹಾಕಿದ್ರೆ ಎಷ್ಟೋ ಬೆನಿಫಿಟ್ಸ್ ಇದೆ. ಹೆಚ್ಚಿನವರಿಗೆ ಅದು ಗೊತ್ತಿರುವುದಿಲ್ಲ. ಪಿತ್ತಕ್ಕೆ ಮೇಯ್ನ್, ಮತ್ತೆ ತುಂಬಾನು ಬೆನಿಫಿಟ್ಸ್ ಇದೆ. ಗೂಗಲ್ ಅಲ್ಲಿ ಕೋಕಮ್ ಜ್ಯೂಸ್ ಅಂತ ಸರ್ಚ್ ಮಾಡಿದ್ರೆ ತುಂಬಾ ಬೆನಿಫಿಟ್ಸ್ ಗೊತ್ತಾಗ್ತದೆ, ಎ ಟು ಝೆಡ್ ಡೀಟೇಲ್ಸ್ ಸಿಗ್ತದೆ.
ಇದು ಎಲ್ಲಿಂದ ಸರ್, ಎಲ್ಲಿಂದ ಸಿಗುತ್ತೆ ಇದು? ಇದು
ಇದು ನ್ಯಾಚುರಲ್ ನಾವು ಮನೆಯಿಂದ ಕಲೆಕ್ಟ್ ಮಾಡ್ತೇವೆ. ಇಲ್ಲಿ ಅಂಗಡಿದು ಶಾಪ್ ಇದು ಯಾವುದು ಪರ್ಚೇಸ್ ಮಾಡುದಿಲ್ಲ, ಯಾಕಂದ್ರೆ ಅದು ಕೆಲವು ಕಲಬೆರಕೆ ಮಿಕ್ಸ್ ಎಲ್ಲ ಇರ್ತದೆ. ಹಾಗಾಗಿ ನಾವು ಡೈರೆಕ್ಟ್ ಕಾರ್ಕಳ ಈಚೆಯಿಂದ ತರಿಸ್ತೇವೆ, ತೋಟದಿಂದ ಡೈರೆಕ್ಟ್ ತರಿಸುದು.
ಇದು ಹೆಚ್ಚಾಗಿ ಕಾರ್ಕಳ ಸೈಡ್ ಅಲ್ಲಿ ಬೆಳೆ ಬೆಳೀತಾರ?
ಎಲ್ಲ ಹಳ್ಳಿಗಲ್ಲೇ ಹಳ್ಳಿಗಲ್ಲಿ ಎಲ್ಲ ಎಲ್ಲ ಕಡೆ ಆಗ್ತದೆ, ಆದ್ರೆ ಅದನ್ನು ತುಂಬಾ ನಿಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ಈಗ ತುಂಬಾ ಪ್ರೈಸ್ ಜಾಸ್ತಿ ಆಗಿದೆ ಅದಕ್ಕೆ.
ಇಲ್ಲಿ ವಿಶೇಷ ಅಂದ್ರೆ ಆ ಇಲ್ಲಿ ಸಾಧಾರಣ ಸಾಮಾನ್ಯ ಜನರಿಗೆ ಇಲ್ಲಿ ಮೂವತ್ತು ರೂಪಾಯಿ, ಆದ್ರೆ ಶಾಲಾ ಮಕ್ಕಳಿಗೆ ಅಂದ್ರೆ ಸಮವಸ್ತ್ರದಲ್ಲಿ ಬಂದ ಮಕ್ಕಳಿಗೆ ಕೇವಲ ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಇವರು ಜ್ಯೂಸ್ ಕೊಡ್ತಾ ಇದ್ದಾರೆ. ಸರ್, ಇದು ಈ ಐಡಿಯಾ ಯಾಕೆ ನಿಮಗೆ ಬಂತು?
ಅಂದ್ರೆ ಸ್ಟೂಡೆಂಟ್ಗಳ ಬಿಸಿಲಿ ಅವರಿಗೆ ಅಷ್ಟೊಂದು ಕಾಸ್ಟ್ ತುಂಬಾ, ತರ್ಟಿ ರುಪೀಸ್ ತುಂಬಾ ಕಾಸ್ಟ್ ಆಗ್ತದೆ. ಅವರಿಗೆ ಜ್ಯೂಸ್ ಕುಡಿಬೇಕಂತ ಆಸೆ ಆಗ್ತದೆ.
ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ನೋಡಿ, ಇದು ಕಾಲೇಜ್ ವಿದ್ಯಾರ್ಥಿಗಳು.
ಹಾಗೆ ಒಂದು ಸ್- ಅದು ಸ್ವಲ್ಪ ಸ್ಮಾಲ್ ಕಪ್ ಇರ್ತದೆ ಅದು, ಹಾಗೆ ಟೆನ್ ರುಪೀಸ್ ಅವರಿಗೆ ಕೊಡುದು.
ಇವರ
ತುಂಬಾ ಸ್ಟೂಡೆಂಟ್ಸ್ ಬರ್ತಾರೆ ಇಲ್ಲಿ.
ಆ, ಇದೊಂದು ಸೋಷಿಯಲ್ ಸಾಮಾಜಿಕ ಕಳಕಳಿಯಿಂದಾಗಿ ಇವರು ಏನ್ ಮಾಡಿದ್ದಾರೆ ಅಂದ್ರೆ ಮಕ್ಕಳಿಗೆ ಆ ಮೂವತ್ತು ರೂಪಾಯಿ ಕಷ್ಟ ಆಗ್ಬೋದು ಅನ್ನೋ ಎಂಬ ಒಂದು ಆಲೋಚನೆಯಿಂದ ಅವರು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಚಿಕ್ಕದಿರುತ್ತೆ ಕಪ್ಪು, ಆದ್ರೆ ಹತ್ತು ರೂಪಾಯಿಗೆ ಅವರು ಕೊಡ್ತಾ ಇದ್ದಾರೆ. ಅದರಲ್ಲಿ ಅವರು ಅಷ್ಟೇನು ಲಾಭ ಎಕ್ಸ್ಪೆಕ್ಟ್ ಮಾಡದೆ ಇಂಥ ಒಂದು ಸಾಮಾಜಿಕ ವ್ಯಾಪಾರದಲ್ಲಿ ಕೂಡ ಒಂದು ಸೋಷಿಯಲ್ ಸೇವೆ ಏನಿದೆ, ಸರ್ವಿಸ್ ಏನಿದೆ ಅದು ಮಾಡ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ನೋಡಿ, ಇದು ಕಾಲೇಜ್ ವಿದ್ಯಾರ್ಥಿಗಳು. ಇವರ ಇವರ ಹತ್ರನೂ ಕೇಳುವ. ನೀವು ದಿನಾಲು ಬರ್ತೀರಾ? ಈ ಹತ್ತು ರೂಪಾಯಿ ಆಫರ್ ಮಾಡಿದಾರಲ್ಲ ಸ್ಟೂಡೆಂಟ್ಸ್ಗೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಳ್ಳೆ ವಿಷಯ, ಒಳ್ಳೆ ಒಳ್ಳೆ ಕೆಲಸ. ಸ್ಟೂಡೆಂಟ್ಸಿಗೆ ಆಫರ್ ಬರ್ತದೆ.
ಅಲ್ಲ, ಹತ್ತು ರೂಪಾಯಿಗೆ ಟೇಸ್ಟ್ ಇದೆಯಾ?
ಟೇಸ್ಟ್ ಒಳ್ಳೆ ಟೇಸ್ಟ್.
ಡೈಲಿ ಬರ್ತೀರಾ ನೀವು?
ಕೆಲವೊಮ್ಮೆ ಬರ್ತೇವೆ ಈಚೆ ಹೋಗುವಾಗ.
ಅಲ್ಲ, ಸ್ಟೂಡೆಂಟ್ಸ್ಗಳು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಕೆಲಸ ಇಲ್ಲ, ಉದ್ಯೋಗವಿಲ್ಲ ಅಂತ ಹೇಳಿ ತುಂಬಾ ಯುವಕರು ಟೆನ್ಷನ್ ಇರ್ತಾರೆ, ಅಲೆದಾಡ್ತಾ ಇರ್ತಾರೆ. ಏನ್ ಏನ್ ಮಾಡ್ಬೇಕಂತ ಯೋಚಿಸಿ ಅವರು ಕಾಲ ಕಳೀತಾ ಇರ್ತಾರೆ. ಸರ್, ಅಂತವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ ಸರ್? ತುಂಬಾ ಮಂದಿ ಕೆಲಸ ಇಲ್ಲದಲ್ಲಿ ಇರ್ತೀರಲ್ಲ.
ಅದೇ ಓನ್ ಬಿಸ್ನೆಸ್ ಮಾಡಿದ್ರೆ ಎಷ್ಟು ಸಹ ಐಡಿಯಾಸ್ ಇದೆ. ಹಾಗೆ ನಾವು ಥಿಂಕ್ ಮಾಡಿ ಏನಾದರೂ ಐಡಿಯಾಸ್ ಮಾಡಿದ್ರೆ ಲಕ್ಷಗಟ್ಟಲೆ ಇನ್ವೆಸ್ಟ್ ಬಿಸ್ನೆಸ್ ಅಂದ್ರೆ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡುದಲ್ಲ, ಚಿಕ್ಕದ್ರಲ್ಲಿ ಸಹ ನಾವು ಸಕ್ಸಸ್ ಅನ್ನು ಕಾಣ್ಬೋದು ಅಂತ.
ವ್ಯಾಪಾರ ಮಾಡ್ಬೇಕಂದ್ರೆ ಎಲ್ಲರೂ ಬಂಡವಾಳ ಬೇಕು, ಕ್ಯಾಪಿಟಲ್ ತುಂಬಾ ಬೇಕು ಅಂತ ಹೇಳಿ ಅದ ಕಡೆನೇ ಹೋಗಲ್ಲ. ಆದ್ರೆ ಇವರು ಏನ್ ಹೇಳ್ತಾರೆ ಅಂದ್ರೆ, ವ್ಯಾಪಾರ ಅಂದ್ರೆ ದೊಡ್ಡ ದೊಡ್ಡ ಹಣ ಹಾಕಿ ವ್ಯಾಪಾರ ಮಾಡ್ಬೇಕಾಗಿಲ್ಲ, ಚಿಕ್ಕ ಚಿಕ್ಕ ಬಂಡವಾಳದಲ್ಲೂ ಕೂಡ ಸಂಪಾದನೆ ಮಾಡ್ಬೋದು, ಆ, ಜೀವನ ನಡೆಸಬಹುದು ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ಸರ್, ಈ ವ್ಯಾಪಾರಕ್ಕಿಂತ, ಈ ಜ್ಯೂಸ್ ವ್ಯಾಪಾರಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರಿ ನೀವು?
ಮುಂಚೆ ಬೇರೆ ಚಿಕ್ಕ ಪುಟ್ಟ ಎಲೆಕ್ಟ್ರಾನಿಕ್ ಬಿಸ್ನೆಸ್, ಸಂತೆ ವ್ಯಾಪಾರ ಅದೆಲ್ಲ ಮಾಡ್ತಾ ಇದ್ದೆ. ಮಳೆಗಾಲದಲ್ಲಿ ಸ್ವಲ್ಪ ಅದನ್ನೇ ಕಂಟಿನ್ಯೂ ಮಾಡ್ತೇನೆ. ಲೈನ್ ಸೇಲ್ ಎಲ್ಲ ಇದೆ ನಮ್ಮದು ಅಂಗಡಿ, ಶಾಪಿಗೆ ಎಲೆಕ್ಟ್ರಾನಿಕ್ಸ್ ಎಲ್ಲ ಲೈನ್ ಸೇಲ್ ಎಲ್ಲ ಮಾಡ್ತೇವೆ ಮಳೆಗಾಲದಲ್ಲಿ.
ನೋಡಿ, ಇವರು ಬೇಸಿಗೆ ಕಾಲದಲ್ಲಿ ಜ್ಯೂಸ್ ಮಾಡ್ತಾರೆ, ಮಳೆಗಾಲದಲ್ಲಿ ಜ್ಯೂಸ್ ಸೇಲ್ ಆಗಲ್ಲ ಅಂತೇಳಿ ಸುಮ್ಮನೆ ಕೂರಲ್ಲ. ಇನ್ನಿತರ ವ್ಯಾಪಾರಕ್ಕೂ ಕೂಡ ಇವರು ಸೈ ಎನಿಸಿದ್ದಾರೆ. ಇನ್ನಿತರ ಇವರಿಗೆ ಗೊತ್ತಿರುವಂತ ವ್ಯಾಪಾರ ಮಾಡಿ ಮಳೆಗಾಲದಲ್ಲೂ ಕೂಡ ಸಂಪಾದಿಸಲು ಇವರು ಪ್ರಯತ್ನಿಸ್ತಾರೆ. ಸರ್, ನಿಮ್ಮ ತುಂಬಾ ಖುಷಿ ಆಯ್ತು, ನಿಮ್ಮ ಮಾಹಿತಿ ಎಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ಆ, ವ್ಯಾಪಾರ ಹೀಗೇನೆ ಮುಂದುವರಿಲಿ ಅಂತ ಹೇಳಿ ಹೇಳ್ತೇವೆ ಸರ್. Thank you.